ನಮಸ್ತೆ ವೀಕ್ಷಕರೇ. ಬಹು ಸಂಸ್ಕೃತಿ ಇರೋಂಥ ಈ ದೇಶದಲ್ಲಿ ಸಮಸ್ಯೆಗಳಿಗೇನು ಕೊರತೆ ಇಲ್ಲ. ಅದು ವೈಯಕ್ತಿಕವಾಗಿ ಇರ್ಬೋದು ಅಥವಾ ಸಾರ್ವಜನಿಕವಾಗಿರ್ಬೋದು. ಇಂಥ ಒಂದಷ್ಟು ಸಮಸ್ಯೆಗಳನ್ನು ಹೆಕ್ಕಿ ನಿಮ್ಮ ಮುಂದೆ ತೆರೆದಿಡುವಂಥ ಕಾರ್ಯಕ್ರಮವೇ ಈ suddi call center. ಇಲ್ಲಿ ನಾವು ತೆರೆದಿಡೋದಷ್ಟೇ ಅಲ್ಲ, ಇದಕ್ಕೆ ಸೂಕ್ತವಾದ ಪರಿಹಾರ ದೃಷ್ಟಿಯಿಂದ ಎಲ್ಲ ಕೆಲಸಗಳನ್ನು ನಾವು ಮಾಡ್ತೀವಿ. Welcome to Suddi call centre. ನಾನು ಪ್ರಗತ್. ಇವತ್ತು shimoga ಕ್ಕೆ ನಾವು ಬಂದಿದ್ದೀವಿ. ಒಂದಷ್ಟು ಸಮಸ್ಯೆಗಳನ್ನು ದೂರಿನ ಮುಖಾಂತರ ನಾವು ಪಡ್ಕೊಂಡು ಇಲ್ಲಿನ ಸಮಸ್ಯೆಗಳನ್ನು ನಿಮ್ಮ ಮುಂದೆ ತೆರೆದಿಡೋಂಥ ಪ್ರಯತ್ನ ನಾವು ಮಾಡ್ತೀವಿ. ವೀಕ್ಷಕರೇ, ಇಲ್ಲೊಂದು ಕುಟುಂಬದ ಕತೆ ಮೂಲಕ ನಿಮಗೆ ನಾವು ಸುದ್ದಿ ಕಾಲ್ ಸೆಂಟರ್ನ ಇವತ್ತಿನ ಸಂಚಿಕೆಯನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ಇಂತಹದ್ದೊಂದು ಸಮಸ್ಯೆಯನ್ನ ನಾವು ಹುಡ್ಕೊಂಡು ಹೊರಟಿದ್ದು shimoga ಜಿಲ್ಲೆಗೆ. ಅದಕ್ಕೂ ಮುಂಚೆ ನಿಮ್ಮ ಮುಂದೆ ಒಂದಷ್ಟು ವಿಚಾರಗಳನ್ನ ತೆರೆದಿರ್ತೀವಿ. ಅದೇನಂದ್ರೆ, ರಾಜ್ಯದ ಮುಖ್ಯಮಂತ್ರಿ siddaramaih ನೇತೃತ್ವದ ಸರ್ಕಾರ 2013-14ನೇ ಸಾಲಿನಲ್ಲಿ 3 ಜಿಲ್ಲೆಗಳನ್ನ ನಗರ ಪಾಲಿಕೆಯಿಂದ ಮಹಾನಗರ ಪಾಲಿಕೆಗೆ ಸೇರಿಸಿತು. ಶ್ರೀಸಾಮಾನ್ಯನ ಬದುಕನ್ನ ಹಸನಾಗಿಸೋ ನಿಟ್ಟಿನಲ್ಲಿ 10 ಹಲವು ಕಾರ್ಯಕ್ರಮಗಳ ಜೊತೆಗೆ ಆ ಸಾಲಿನ ಪರಿಷ್ಕೃತ ಬಜೆಟ್ಟಿನಲ್ಲಿ 3 ಜಿಲ್ಲೆಗಳನ್ನ ಮಹಾನಗರ ಪಾಲಿಕೆಯನ್ನಾಗಿ ಘೋಷಿಸಿದ್ರು. ಆ ಸಾಲಲ್ಲಿ ಮಹಾನಗರ ಪಾಲಿಕೆಯಾಗಿ ಬಡ್ತಿ ಪಡೆದ ನಗರಗಳಂದ್ರೆ ಅದು ವಿಜಯಪುರ, ತುಮಕೂರು ಮತ್ತು ನಾವಿವತ್ತು ಹೊರಟಿರೋ shimoga ಜಿಲ್ಲೆ. ಇದಕ್ಕಾಗಿ ಅಂತಲೇ ಆಗಿನ ಬಜೆಟ್ಟಿನಲ್ಲಿ ಸುಮಾರು 1,000 ಕೋಟಿಯನ್ನ 3 ಹಂತಗಳಲ್ಲಿ ಈ 3 ಜಿಲ್ಲೆಗಳಿಗೆ ಮುಖ್ಯಮಂತ್ರಿಗಳು ಎತ್ತಿಟ್ಟಿದ್ರು. ಆ ಮೂಲಕ ಈ ನಗರಗಳ ಸಂಪೂರ್ಣ ಅಭಿವೃದ್ಧಿಗೆ ಅಂತ ಪ್ಲಾನ್ ಕೂಡ ಹಾಕಲಾಗಿತ್ತು. ಇದರಿಂದ ನಗರವಾಸಿಗಳಿಗೆ ತಮ್ಮ ನಗರದ ಅಭಿವೃದ್ಧಿಯಿಂದ ಹಿಡಿದು ಸ್ವಚ್ಛತೆಯಂತ ಎಲ್ಲ ಕಾರ್ಯಕ್ಕೆ ಅನುಕೂಲ ಮಾಡುವಂತೆ ಮುಖ್ಯಮಂತ್ರಿಗಳು ಮುಂದಾದರು. ಇಷ್ಟೆಲ್ಲ ಮಾಹಿತಿಗಳನ್ನ ಇಟ್ಕೊಂಡು ನಾವು shimoga ಜಿಲ್ಲೆಯ ಅಭಿವೃದ್ಧಿ ಮತ್ತು ನಗರ ನೈರ್ಮಲ್ಯಗಳ ವಿಚಾರವಾಗಿ ಎಷ್ಟರ ಮಟ್ಟಿಗೆ ನಗರಾಡಳಿತ ಕಾರ್ಯಪ್ರವೃತ್ತ ಆಗಿದೆ ಅಂತ ನೋಡೋಕೆ ನಾವು ಹೊರಟ್ವಿ.
ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೆಸಿಕೊಳ್ಳೋ shimoga ದೂರದಿಂದ ನೋಡಿದ್ರೆ ತಕ್ಕ ಮಟ್ಟಿಗೆ ಅಭಿವೃದ್ಧಿ ಹೊಂದಿರೋ, ವೇಗವಾಗಿ ಅಭಿವೃದ್ಧಿ ಹೊಂದಿರೋ ನಗರ. ಇದು ಶಿವಮೊಗ್ಗದ ಕೇಂದ್ರ ಭಾಗ, ಸರ್ಕಾರಿ ಬಸ್ ಸ್ಟ್ಯಾಂಡ್ನ ಹಿಂಭಾಗ ಬರೋ ಮಾರ್ನಾಮಿ ಬೈಲ್ ಏರಿಯಾ. ಹೇಳಿ ಕೇಳಿ ಹೆಚ್ಚಾಗಿ ಕೆಳ ಮಧ್ಯಮ ವರ್ಗದ ಜನರೇ ಹೆಚ್ಚಾಗಿ ವಾಸಿಸ್ತಿರೋ ಜಾಗ. ಇಕ್ಕಟ್ಟಿನಲ್ಲಿ ಒತ್ತೊತ್ತಾಗಿ ಇರೋ ಮನೆಗಳನ್ನ ದಾಟಿಕೊಂಡು ನಾವು ಪೌರ ಕಾರ್ಮಿಕರ ಕೆಲಸ ಮಾಡೋ ಶ್ರೀನಿವಾಸ್ ಅನ್ನೋ ಒಬ್ಬರನ್ನ ಹುಡುಕಿಕೊಂಡು ಹೊರಟ್ವಿ. ಓಣಿಯೊಳಗೆ ಹೋಗ್ತಿದ್ದಂತೆ ಬರೋ ಶ್ರೀನಿವಾಸ್ ಅವರ ಮನೆ ಒಂದು ಪುಟ್ಟ ಗುಡಿಸಲು ಇದ್ದಂಗಿತ್ತು. ಪೌರ ಕಾರ್ಮಿಕರಾಗಿರೋ ಶ್ರೀನಿವಾಸ್ ಹಲವು ವರ್ಷಗಳ ಕಾಲ ಇದನ್ನೇ ತನ್ನ ವೃತ್ತಿಯನ್ನಾಗಿ ಮಾಡಿಕೊಂಡು ಬಂದಿದ್ದಾರೆ. ಇವರೇ ಹೇಳ್ದಂಗೆ ಶಿವಮೊಗ್ಗಕ್ಕೂ ಇವರಿಗೂ ಸುಮಾರು 35 ವರ್ಷಗಳ ಸುದೀರ್ಘ ಸಂಬಂಧ. ಮನೆಯಲ್ಲಿ ಬಡತನ, ಇವರ ಸಹವರ್ತಿಗಳಾದ ಇನ್ನಿತರ ಪೌರ ಕಾರ್ಮಿಕರ ಪರಿಸ್ಥಿತಿ ಸಹ ಇವರ ಸ್ಥಿತಿಗಿಂತ ಏನು ಭಿನ್ನವಾಗೇನಿಲ್ಲ. ಇನ್ನು ಶ್ರೀನಿವಾಸ್ ಅವರ ಮನೆ ಪರಿಸ್ಥಿತಿ ಬಗ್ಗೆ ಹೇಳಬೇಕು ಅಂದ್ರೆ ಇವರ ಇವತ್ತಿನ ಪರಿಸ್ಥಿತಿ ಮಾತ್ರ ತೀರಾ ಚಿಂತಾಜನಕ. ಯಾಕಂದ್ರೆ ಪೌರ ಕಾರ್ಮಿಕ ವೃತ್ತಿಯವರಾದ ಇವರ ಕೆಲಸ ಇಲ್ಲಿಯವರೆಗೆ ಪರ್ಮನೆಂಟ್ ಆಗಿಲ್ಲ. ಅಷ್ಟೇ ಅಲ್ಲ, ತಿಂಗಳ ಸಂಬಳ ಕೂಡ ಸರಿಯಾಗಿ ಬರ್ತಿಲ್ಲ. ಎರಡು ಮಕ್ಕಳ ತಂದೆಯಾಗಿರೋ ಇವರು ಮಕ್ಕಳ ಓದು ಬರಹದ ವಿಚಾರದಲ್ಲಿ ಇಲ್ಲಿಯವರೆಗೂ ಯಾವುದೇ ರಾಜಿ ಆಗದೆ ನೋಡ್ಕೋತಿದ್ದಾರೆ. ನಮ್ಮ ಪರಿಸ್ಥಿತಿಯಂತೂ ಹೀಗಾಗಿದೆ, ಮಕ್ಕಳಾದರೂ ಸರಿಯಾಗಿ ಓದಿ ಒಳ್ಳೆ ವಿದ್ಯಾವಂತರು ಬುದ್ಧಿವಂತರಾಗ್ಲಿ ಅನ್ನೋದು ಇವರ ಉದ್ದೇಶ.
ಸರ್, ಈಗ ಕೆಲಸದ ವಿಚಾರ ಬಗ್ಗೆ ಬಂದರೆ, ಇವಾಗ ನಾವು ಮಾಡೋದೇ ಕಸ ಬಾಚೋ ಕೆಲಸ. ಅದರಲ್ಲಿ ನಮ್ಗೆ ಏನು ದುಡಿಮೆ ಸಿಗುತ್ತೋ ಅಷ್ಟರಲ್ಲೇ ನಾವು ಮನೆ ನಡ್ಸ್ಕೊಂಡು ಹೋಗಬೇಕು, ಅದರಲ್ಲೇ ರೇಷನ್ ತರಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಮಕ್ಕಳ ಫೀಸ್ ಕಟ್ಟಬೇಕು, ಅವ್ರನ್ನ ಶಾಲೆಗೆ ಸೇರಿಸ್ಬೇಕು, ಡೊನೇಷನ್ ಕಟ್ಟಬೇಕು. ಪ್ರತಿಯೊಂದು ನಾವು ಮಾಡುವಂತಹ ಒಂದು ಕೆಲಸದಲ್ಲೇ ಎಲ್ಲನೂ ನಿರ್ವಹಿಸ್ಕೊಂಡು ಹೋಗಬೇಕು. ನಾವು ನಡೆಸ್ತಿರುವಂತಹ ನನ್ನ ಜೀವನ ಆಗಲಿ, ನನ್ನ ಫ್ಯಾಮಿಲಿಯ ಜೀವನ ಆಗಲಿ, ಮಕ್ಕಳ ಒಂದು ವಿದ್ಯಾಭ್ಯಾಸ ಆಗಲಿ, ಯಾವುದೇ ಒಂದು ತರಹದ ಒಂದು ಖರ್ಚು ವೆಚ್ಚಗಳಾಗಲಿ, ನಾನು ಒಬ್ಬ ಏನು ದುಡಿತೀನೋ, ಮಹಾನಗರ ಪಾಲಿಕೆಯಲ್ಲಿ ಏನು ಕೆಲಸ ಮಾಡ್ತಿದ್ದೀನೋ ಅವರು ಕೊಡೋ ಸಂಬಳದಿಂದನೇ ನನ್ನ ಮನೆ ನಡಿಬೇಕು. ಸಂಬಳ ಟೈಮಿಗೆ ಕರೆಕ್ಟಾಗಿ ಸಿಗದಿದ್ರೂ ಇದನ್ನು ಒಂದು ಕಷ್ಟ ರೀತಿಯಲ್ಲಿದ್ರೂ ಇದನ್ನು ಸಹಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕಾರಣ ಇಷ್ಟೇ, ಮುಖ್ಯಮಂತ್ರಿಗಳವರು ನಮ್ಮನ್ನು ಕಾಯಂ ಮಾಡ್ತಿದ್ದೀವಿ ಅನ್ನೋದಕ್ಕೆ ನಾವು ಯಾರೇ ಆಗಲಿ ಇದನ್ನು ಬಿಟ್ಟು ಹೋಗ್ತಾ ಇಲ್ಲ. ಯಾವ ಅಧಿಕಾರಿಗಳೂ ನಮ್ಮ ಮೈ ಮೇಲೆ ದಬ್ಬಾಳಿಕೆಯಿಂದ ಕೆಲಸ ತೊಗೊಂಡ್ರು ಅದನ್ನು ಸಹಿಸ್ಕೊಂಡು ಮುಂದೊಂದು ದಿನ ಒಳ್ಳೇದಾಗತ್ತೆ ಅನ್ನೋ ಒಂದು ಉದ್ದೇಶದಿಂದಾಗಿ ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಇಷ್ಟೆಲ್ಲ ಆಸೆ ಆಕಾಂಕ್ಷೆಗಳಿರೋ ಶ್ರೀನಿವಾಸ್ಗೆ ಇಂದು ತನ್ನ ಮಕ್ಕಳ ದಿನನಿತ್ಯದ ಅಗತ್ಯಗಳನ್ನ ಪೂರೈಸೋಕೆ ಆಗ್ತಾ ಇಲ್ಲ. ಇನ್ನು ಹೇಳಬೇಕು ಅಂದ್ರೆ ಕೆಲವು ದಿನ ಒಂದು ದಿನದ ಊಟಕ್ಕೂ ಕಷ್ಟ ಆಗುತ್ತೆ. ಇದು ಇವರೊಬ್ಬರ ಪ್ರಾಬ್ಲಮ್ ಅಲ್ಲ, ಇದೇ ತರ ಕೆಲಸ ಮಾಡ್ತಿರೋ ಈ ತರಹದ ಶಿವಮೊಗ್ಗದ ನೂರಾರು ಪೌರ ಕಾರ್ಮಿಕರ ಸಮಸ್ಯೆ. ಇವರಿಗೆಲ್ಲ ಸರ್ಕಾರದಿಂದ ಬರಬೇಕಾದ ಸಂಬಳ ಬಂದು ಇಲ್ಲಿಗೆ 3 ತಿಂಗಳಾಗಿದೆ. ಈ ಸಂಬಳದ ಸಮಸ್ಯೆಯಿಂದ ಶಿವಮೊಗ್ಗದ ನೂರಾರು ಪೌರ ಕಾರ್ಮಿಕರ ಬದುಕು ನರಕ ಯಾತನೆಯಾಗಿ ಬದಲಾಗಿ ಹೋಗಿದೆ. ಇನ್ನು ಇವರ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ನೋಟ್ ಬ್ಯಾನ್ ನೀತಿ ಸಹ ಬೆಂಕಿಯಿಂದ ಬಾಣಲೆಗೆ ಎಸೆದಂತೆ ಆಗಿದೆ. ಯಾಕಂದ್ರೆ ಒಂದ್ ಕಡೆ 2-3 ತಿಂಗಳಿಂದ ಸಂಬಳ ಇಲ್ಲದೆ ಬದುಕ್ತಿರೋ ಸಮಸ್ಯೆ, ಹೆಚ್ಚು ಕಡಿಮೆಗೆ ಬೇಕಾಗತ್ತೆ ಅಂತ ತಮ್ಮ ಬ್ಯಾಂಕ್ ಅಕೌಂಟ್ಗಳಲ್ಲಿ ಇಟ್ಕೊಂಡಿದ್ದ 2-3 ಸಾವಿರ ರೂಪಾಯಿಯನ್ನ ತೆಗೆಯಲಾಗದಂತ ಸ್ಥಿತಿ. 900 ಅಥವಾ 1000 ರೂಪಾಯಿಗಿಂತ ಕಡಿಮೆ ಹಣವನ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಇಟ್ಕೊಂಡವರು ಸಹ ಹಣ ತೆಗೆಯಲಾಗದ ಪರಿಸ್ಥಿತಿ. ಇದು ಕೂಡ ಈ ಪೌರ ಕಾರ್ಮಿಕರ ಬದುಕಿನಲ್ಲಿ ಗಾಯದ ಮೇಲೆ ಬರೆ ಎಳೆದಂತಾಗಿದೆ.
ನೋಡಿ, ಈಗ ಏನು ನೋಡ್ತಿದ್ದೀರಾ, ಇಲ್ಲೇ ಕಸದ ನಿಮಗೆ ರಾಶಿ ಕಾಣ್ತಿರ್ಬೋದು. ಇವಾಗ ಇದನ್ನೇ ಒಬ್ಬೊಬ್ಬರೇ ಸುಮಾರು ಒಂದು 500-600 ಮೀಟ್ರ್ ಗಟ್ಟಲೆ ತೆಗಿಬೇಕಂತ ಹೇಳ್ಬಿಟ್ಟು ಮಾನ್ಯ ಪೌರ ಆಯುಕ್ತರು ಅವರೆಲ್ಲ ನಿರ್ಧಾರ ಮಾಡಿ ಈ ಥರ ಒಬ್ಬೊಬ್ಬರನ್ನ ಬಿಟ್ಟಿರ್ತಾರೆ. ಇದು ಒಬ್ಬರ ಕೈಯಲ್ಲಿ ಮಾಡೋಕ್ಕಾಗಲ್ಲ. ವಿಚಾರಗಳನ್ನ ಹೇಳೋಕ್ಕೋದ್ರೆ ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಕಷ್ಟ ಇದ್ದರೆ ಬಿಟ್ಟೋಗಿ, ನಾವು ಬೇರೆಯವ್ರನ್ನ ಬೇಕಾದ್ರೆ ಸೇರಿಸ್ಕೊಂಡು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಹೊರತಾಗಿ ನಮಗಿರೋ ಪ್ರಾಬ್ಲಮ್ಸ್ಗಳನ್ನ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಾಗಲಿ ಯಾವ ಒಬ್ಬ ಅಧಿಕಾರಿನೂ ಹೇಳ್ತಾ ಇಲ್ಲ. ನಮ್ಮ ರಕ್ಷಣೆ ಬಗ್ಗೆ ಬಂದರೆ ಇವಾಗ ಏನೇ ಒಂದು ಪ್ರಾಣಿ ಸತ್ತೋಗಲಿ, ಯಾವುದೇ ಒಂದು ವಾಸನೆ ಬರುವಂಥ ಕಸ ಆಗಲಿ, ಮಣ್ಣಾಗಲಿ, ಇವಾಗ ಸದ್ಯಕ್ಕಂತೂ ಎಮರ್ಜೆನ್ಸಿ ಮಾಸ್ ಆಗಲಿ, ಇಲ್ಲ ಗಮ್ಶೂ ಆಗಲಿ, ಸಲಕರಣೆಗಳಾಗಲಿ, ಯಾವೇ ಆಗಲಿ ಟೈಮಿಗೆ ಸರಿಯಾಗಿ ನಮಗೆ ಸಿಗೋದಿಲ್ಲ. ಕೇಳಿದ್ರೆ ಒಬ್ರ ಮೇಲೆ ಒಬ್ರು ಹಾಕ್ಕೊಂತಾರೆ, ಏ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡು ಅಂತಾರೆ. ಅಡ್ಜಸ್ಟ್ ಮಾಡ್ಕೊಂಡು ಬರೋಷ್ಟ್ರೊಳಗೆ ನಮಗೆ ಟೈಮ್ ಆಗಿರುತ್ತೆ. ಮತ್ತು ನಾಳೆ ದಿವಸ ಅದು ಒಂದು ಕಂಪ್ಲೇಂಟ್ ಹೇಳಿದ ಕೆಲಸ ಮಾಡಿರಲ್ಲ ಅಂತೇಳಿ.
ಶ್ರೀನಿವಾಸ್ ಅವರು ಹೇಳ್ದಂಗೆ ಸುಮಾರು 300ರಿಂದ 400 ಜನ ಪೌರ ಕಾರ್ಮಿಕರು ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಇದೇ ತರಹದ ಸಂಬಳ ಸಮಸ್ಯೆ ಆಗಿದೆ ಅಂತಾರೆ. ಸುಮಾರು 3 ತಿಂಗಳಿಂದ ಶಿವಮೊಗ್ಗ ನಗರಾಡಳಿತವು ಇವರಿಗೆ ಸಂಬಳ ಕೊಡದೆ ಆಟ ಆಡಿಸ್ತಿದೆ. ದುಡಿದ ದುಡಿಮೆಯ ಸಂಬಳ ಕೇಳೋಕೆ ಹೋದ್ರೆ ಗುತ್ತಿಗೆದಾರರನ್ನ ಕೇಳ್ಕೊಳ್ಳಿ ಎನ್ನೋ ಉಡಾಫೆ ಉತ್ತರ ಅವರ ಕಡೆಯಿಂದ ಬರುತ್ತೆ. ಇನ್ನೊಂದು ವಿಷಯ ನಿಮಗೆ ಹೇಳಬೇಕು, ಅದೇನಂದ್ರೆ ಇಲ್ಲಿನ ಎಲ್ಲ ಪೌರ ಕಾರ್ಮಿಕರು ಕೆಲಸ ಮಾಡ್ತಿರೋದು ಗುತ್ತಿಗೆ ಆಧಾರದಲ್ಲಿ. ಅಧಿಕೃತವಾಗಿ ಇವ್ರು ಯಾರೂ ಜಿಲ್ಲಾಡಳಿತ ನೇಮಕ ಮಾಡಿಕೊಂಡ ನೌಕರರಲ್ಲ. ಹಾಗಾಗಿ ಸಂಬಳದ ವಿಚಾರದಲ್ಲಿ ಯಾರೇ ತುಟಿ ಪಿಟಕ್ಕೆಂದ್ರೂ ಈಗ ಕೆಲಸ ಮಾಡ್ತಿರೋ ಜಾಗದಿಂದ ಬೇರೆ ಕಡೆ ಕಳಿಸ್ತಾರೆ.
ಇಲ್ಲ ಅಂದ್ರೆ ಕೆಲಸದಿಂದಲೇ ಕಿತ್ತು ಬಿಸಾಕ್ತಾರೆ. ಈ ರೀತಿಯ ಅನಿವಾರ್ಯತೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಇಲ್ಲಿನ ಪೌರ ಕಾರ್ಮಿಕರು. ನೋಡಿದ್ರಲ್ಲ ಇವರ ಮನೆ ಪರಿಸ್ಥಿತಿನ. ಇನ್ನು ಶಿವಮೊಗ್ಗದಲ್ಲಿ ಗುತ್ತಿಗೆ ಆಧಾರದಲ್ಲಿ ಇನ್ನೆಷ್ಟು ಪೌರ ಕಾರ್ಮಿಕರು ಈ ಥರ ಒಂದು ಸಮಸ್ಯೆಯಿಂದ ಬಳಲ್ತಿದ್ದಾರೆ ಅದನ್ನು ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi call centre. ಇಲ್ಲಿ shimoga ನಗರದ ಮಿಳಘಟ್ಟ ಅನ್ನೋ ಒಂದು ಏರಿಯಾಕ್ಕೆ ಬಂದಿದ್ದೀವಿ. ಇಲ್ಲಿ ಪೌರ ಕಾರ್ಮಿಕರು ಯಾವ ರೀತಿ ಪರಿಸ್ಥಿತಿಲಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಬನ್ನಿ ನೋಡ್ಕೊಂಬರೋಣ. ಮಿಳಘಟ್ಟ shimoga ನಗರ ವ್ಯಾಪ್ತಿಯಲ್ಲಿ ಬರೋ ಒಂದು ಏರಿಯಾ. ಇಲ್ಲಿನ ಖಾಸಗಿ ಮತ್ತು ಸರ್ಕಾರಿ ಬಸ್ ಸ್ಟ್ಯಾಂಡ್ ಹಿಂಭಾಗದಲ್ಲಿ ಈ ಬಡವರ ಪ್ರದೇಶ ಇದೆ. ಆದರೆ ಇಲ್ಲಿನ ಅಸಲಿ ನರಕದ ವಾತಾವರಣ ಸಿಗೋದು ಇಲ್ಲಿನ ಚರಂಡಿ ಡ್ರೈನೇಜ್ಗಳಲ್ಲಿ. ಈ ಬಡವರು ವಾಸ ಮಾಡೋ ಒಂದೊಂದು ಏರಿಯಾಗಳನ್ನು shimoga ಮಹಾನಗರ ಪಾಲಿಕೆಯವರು ಕ್ಲೀನ್ ಮಾಡಿಸೋದು ವರ್ಷಕ್ಕೊಂದು ಬಾರಿಯಂತೆ. ಹಾಗಾದ್ರೆ ವರ್ಷ ಪೂರ್ತಿ ಆಗೋ ಗಲೀಜಲ್ಲಿ ಇಲ್ಲಿನ ಜನ ನೈರ್ಮಲ್ಯ ರಹಿತ ವಾತಾವರಣದಲ್ಲೇ ದಿನ ಕಳಿಬೇಕಾ ಅನ್ನೋದು ಇಲ್ಲಿನ ಜನರ ಪ್ರಶ್ನೆ. ಯೋಚಿಸಬೇಕಾದಂಥ ವಿಚಾರ ಏನಂದ್ರೆ, ಇಂಥ ಒಂದು ಕೊಳೆಯನ್ನ ಸಮಯಕ್ಕೆ ಸರಿಯಾಗಿ ಶುಚಿಗೊಳಿಸದಿದ್ರೆ ಅಂತ ದೊಡ್ಡ ತಲೆಬಿಸಿ ಇರೋದಿಲ್ಲ. ಆದ್ರೆ ಇಷ್ಟೆಲ್ಲ ಗಲೀಜುಗಳ ಮಧ್ಯೆ ನಮ್ಮ ಪೌರ ಕಾರ್ಮಿಕರು ಕೆಲಸ ಮಾಡಬೇಕು ಅಂದ್ರೆ ಇದಕ್ಕಿಂತ ಹೇಯ ಕೆಲಸ ಮತ್ತೊಂದಿಲ್ಲ. ಯಾಕಂದ್ರೆ ನೀವು ಇಲ್ಲಿ ಬಿದ್ದಿರೋ ಗಲೀಜುಗಳನ್ನೇ ನೋಡಬಹುದು. ಇವು ಇವತ್ತು, ನಿನ್ನೆ ಅಥವಾ ಒಂದು ತಿಂಗಳ ಹಿಂದಿನದಲ್ಲ. ಈ ಕೊಚ್ಚೆ ನೀರು ಸುಮಾರು 7-8 ತಿಂಗಳ ಹಿಂದಿನದ್ದು. ಹಾಗಾದ್ರೆ ಇಲ್ಲಿ ಬದುಕ್ತಾ ಇರೋ ಈ ಗುತ್ತಿಗೆ ಪೌರ ಕಾರ್ಮಿಕರ ಪಾಡು ಏನಾಗಬೇಕು? ಹಿಂದೆ ಹೇಳಿದಂತೆ ಸುಮಾರು 300ರಿಂದ 400 ಜನ ಪೌರ ಕಾರ್ಮಿಕರಿಗೆ shimoga ಮಹಾನಗರ ಪಾಲಿಕೆಯಿಂದ ಸಂಬಳ ಆಗಿಲ್ಲ. ಇವರೆಲ್ಲರೂ ಸಹ ಇದೇ ಸ್ವಚ್ಛತಾ ಕೆಲಸ ನಂಬಿ ಬದುಕ್ತಿರೋರು. ಸುಮಾರು 30 ವರ್ಷಗಳಿಂದ ಇಲ್ಲಿನ ಜನ ಇದನ್ನು ತಮ್ಮ ಕುಲಕಸುಬು ಅಂದ್ಕೊಂಡು ಬದುಕ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಗರಾಡಳಿತದಲ್ಲಿ ಬರೋ ಗುತ್ತಿಗೆ ಪೌರ ಕಾರ್ಮಿಕರಿಗೆ ಗರಿಷ್ಠ ವೇತನ ನಿಗದಿ ಮಾಡಿದ್ದಾರೆ. ಆದರೆ ಮುಖ್ಯಮಂತ್ರಿಯವರ ಆದೇಶಕ್ಕೂ shimoga ಮಹಾನಗರ ಪಾಲಿಕೆಯಲ್ಲಿ ಕಿಲುಬು ಕಾಸಿನ ಕಿಮ್ಮತ್ತಿಲ್ಲ.
ಸರ್, ನಮ್ಮ ತಾತವ್ರ ಕಾಲದಿಂದ ನಾವು ಇದೇ ಕೆಲಸ ಮಾಡೋದು, ಸಾಯೋರ್ಗು ಇದೇ ಕೆಲಸದಲ್ಲೇ ಇರೋದು. ನಮ್ಗೆ ಬೇರೆ ವೃತ್ತಿ ಗೊತ್ತಿಲ್ಲ. ಸಂಬಳದ ವಿಚಾರ ಬಂದಾಗ ನಮಗೆ 3-4 ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ ಸರ್. ಕೇಳೋಕೆ ಬಂದರೆ ಯಾರೇ ರೀತಿ ಸರಿಯಾದ ಸಮಾಧಾನ ಕೊಡ್ತಾಯಿಲ್ಲ, ಒಂದು ಧೈರ್ಯ ಸಾಲ್ತಾಯಿಲ್ಲ. ಯಾಕಂದರೆ ಒಂದು ಬೇರೆ ಥರ ಮಾತಾಡ್ತಾರೆ. ಹಂಗಾಗಿ ತುಂಬ ಸಮಸ್ಯೆ ಆಗಿದೆ ಸರ್. ನಾವು ಮನೆ ಬಾಡಿಗೆ, ನಮ್ಮ ಅಕ್ಕವ್ರು ಓದು ಫೀಸ್ಗೆ ಎಲ್ಲ ನಮ್ಮ ಮನೆಯಲ್ಲಿ ದುಡಿಯೋದು ನಾನು ಒಬ್ಬನೇ ಸರ್. ನಮಗೆ ಸ್ಯಾಲ್ರಿ ಸರಿಯಾಗಿ ಆಗಿಲ್ಲ ಅಂತ ಆಮೇಲೆ ಅಲ್ಲಿ ಸಾಲ ಮಾಡಿಕೊಂಡು ಕೊಡೋ ಜಾಗಕ್ಕೆ ಸಂಸಾರ ನಡೆಸ್ತಿದ್ವಿ. ರೇಷನ್ ಗೀಷನ್ಗೆ, ಮನೆ ಬಾಡಿಗೆಗೆ, ಮನೆ ಸಂಸಾರಕ್ಕೆ ತುಂಬ ಕಷ್ಟ ಇದೆ ಸರ್. ನಮ್ಮ ಆರೋಗ್ಯಕ್ಕಿಲ್ಲ ಅಂದರೆ ಒಂದು ಶಾಪ್ಗೆ ಹೋಗೋಷ್ಟು ಯೋಗ್ಯತೆಯೂ ನಮಗಿಲ್ಲ. ಸೊ ಸ್ಯಾಲ್ರಿನೇ ಲೇಟ್ ಆಗೋದು ಒಂದು ಕಡೆ ಆದರೆ ನಮಗೆ ಈ ನೋಟಿನ ಪ್ರಾಬ್ಲಮ್ ಸಮಸ್ಯೆನೇ ದೊಡ್ಡದಾಗಿದೆ. ಈಗ ಈ ಸಮಸ್ಯೆ ಬಂದರೆ ನಮಗೆ ಇರೋದು, ನಾವೇನು ಬ್ಲ್ಯಾಕ್ ಮನಿ ಇಡೋರಲ್ಲ, ಇದ್ದವರು ಅಲ್ಲ, ನಾವು ಬಡವರು. ಅವ್ರು ಕೊಟ್ಟಿದ್ದ ದುಡ್ಡಲ್ಲೇ ನಮ್ಮ ಸಂಸಾರ ಸಾಗಿಸೋದು.
Shimoga ನಗರದಲ್ಲಿ ನಮಗೆ ಆಘಾತ ಮೂಡಿಸಿದ ಇನ್ನೊಂದು ಸಂಗತಿ ಅಂದರೆ, ಇಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿರೋ ಪೌರ ಕಾರ್ಮಿಕರು ತಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅನಿವಾರ್ಯವೋ ಹೊಟ್ಟೆಪಾಡಿಗೋ ಮಲ ಹೊರೋ ಪದ್ಧತಿಯಲ್ಲಿ ತೊಡಗಿಕೊಂಡಿದ್ದಾರೆ. ಹೌದು, ಯಾಕಂದ್ರೆ ನಾವು ಇವತ್ತು ಭೇಟಿ ಕೊಟ್ಟಿರೋ ಶಿವಮೊಗ್ಗದ ಮಿಳಘಟ್ಟ ಪ್ರದೇಶ ಏನಿದೆ, ಇಲ್ಲಿನ ಅನೇಕ ಬೀದಿಗಳಲ್ಲಿ ಟಾಯ್ಲೆಟ್ನಿಂದ ಬರೋ ಪೈಪ್ ಸೀದಾ ಸೀದಾ ಇಲ್ಲಿನ ಚರಂಡಿಗೆ ಕನೆಕ್ಟ್ ಆಗಿದೆ. ಒಳಚರಂಡಿ ವ್ಯವಸ್ಥೆ ಅನ್ನೋದು ಬಡಾವಣೆಗಳಿಗೆ ಮಾತ್ರ ಕೊಟ್ಟಿರೋ ಅಧಿಕಾರಿಗಳು ಬಡವರ ಪ್ರದೇಶಗಳನ್ನು ಮರೆತೇ ಬಿಟ್ಟಿದ್ದಾರೆ. ಇದರಿಂದ ಎಷ್ಟೋ ಮನೆ ಶೌಚಾಲಯಗಳಿಂದ ಬರೋ ಕಲ್ಮಶ ಬೀದಿ ಚರಂಡಿಗೆ ಹರಿದು ಹೋಗುತ್ತೆ. ಇದನ್ನು ಶುಚಿಗೊಳಿಸಬೇಕಾದವರು ಇದೇ ಗುತ್ತಿಗೆ ಪೌರಕಾರ್ಮಿಕರು. ಸಾಕ್ಷಿಯಾಗಿ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳು ನಿಮ್ಮ ಮುಂದೆ ಇದೆ. 1971ರಲ್ಲಿ ಮಾಜಿ ಸಚಿವರಾಗಿದ್ದ ಬಸವಲಿಂಗಪ್ಪನವರು ಮಲಹೊರೋ ಪದ್ಧತಿಯನ್ನ ದೇಶದಲ್ಲೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ನಿಷೇಧಿಸಿದ್ರು. ಆದರೆ ಈಗಲೂ ಸಹ ರಾಜ್ಯದಲ್ಲಿ ಅಲ್ಲಲ್ಲಿ ಈ ಅಮಾನವೀಯ ಪದ್ಧತಿ ನಡ್ಕೊಂಡು ಬರ್ತಿರೋದು ನಾವು ಕೇಳಿದ್ದೇವೆ. ಆದರೆ ಆ ಪದ್ಧತಿ ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೆಸಿಕೊಳ್ಳೋ ಶಿವಮೊಗ್ಗದ ಹೃದಯ ಭಾಗದಲ್ಲೇ ಇರೋದು ಕಂಡು ನಿಜಕ್ಕೂ ಆಘಾತ ಆಯಿತು. ರಾಜ್ಯಕ್ಕೆ 4 ಜನ ಮುಖ್ಯಮಂತ್ರಿಗಳನ್ನು ಕೊಟ್ಟಂತ ಜಿಲ್ಲೆ ಇದು. ಅಷ್ಟೇ ಅಲ್ಲ, ಕರ್ನಾಟಕ ರಾಜಕೀಯದ ಬಗ್ಗೆ ಹೇಳ್ತಾ ಹೋದ್ರೆ ಶಿವಮೊಗ್ಗಕ್ಕೊಂದು ದೊಡ್ಡ ಇತಿಹಾಸವೇ ಇದೆ. ಇಂಥ ನಗರದಲ್ಲಿ ಒಳಚರಂಡಿಗೆ ಸಂಬಂಧಿಸಿದಂತೆ ಇಷ್ಟೊಂದು ಅವ್ಯವಸ್ಥೆ ಇರೋದು ನಿಜಕ್ಕೂ ದುರಂತವೇ ಸರಿ. ಮಾತೆತ್ತಿದ್ರೆ ಸಾಕು ರಾಷ್ಟ್ರ ರಾಜಕಾರಣಕ್ಕೆ ನೇರವಾಗಿ ಲಗ್ಗೆ ಇಡೋ ರಾಜಕಾರಣಿಗಳಿರೋ ಶಿವಮೊಗ್ಗದ ನಗರ ಭಾಗದ ಗಲ್ಲಿಗಳು ಕೊಳೆತು ನಾರ್ತಾ ಇವೆ. ಇನ್ನು ಇಂಥ ಜಾಗದಲ್ಲಿ ಕೆಲಸ ಮಾಡೋ ಇಲ್ಲಿನ ಕಾರ್ಮಿಕರ ಬಗ್ಗೆ ಕೇಳಬೇಕಾ? ಮಾಮೂಲಿ ಮೋರಿ ಇರುವಂಥ ಜಾಗದಲ್ಲಿ ಇದ್ರೇನೆ ಸೂಕ್ಷ್ಮ ಆರೋಗ್ಯ ಇರೋರು ಕಾಯಿಲೆ ಬೀಳ್ತಾರೆ. ಆದರೆ ಇಲ್ಲಿನ ಗುತ್ತಿಗೆ ಪೌರ ಕಾರ್ಮಿಕರು ಪ್ರತಿದಿನ ಇಂಥ ಜಾಗದಲ್ಲೇ ಕೆಲಸ ಮಾಡ್ತಿರೋದು ನೋಡಿದ್ರೆ ಮಾತ್ರ ನಿಜಕ್ಕೂ ಎಂಥವರಿಗಾದ್ರೂ ಒಂದು ಕ್ಷಣ ಮರುಕ ಉಂಟಾಗುತ್ತೆ.
ನಮ್ಮ ಕೆಲಸದಾರರಿಗೆ, ನಮ್ಮ ಕಾರ್ಮಿಕರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಈ ಥರ ಈ ಕನ್ಸರ್ವೆನ್ಸಿಯಲ್ಲಿ ಇಷ್ಟಕ್ಕೊಂದು ಗಲೀಜು ಇರೋದ್ರಿಂದ ಅದ್ರ ಜೊತೆಗೆ ಯಾವುದು ನೇಮಕಕ್ಕೆ ಮಾತ್ರ ಎಲ್ಲ ಪಿಟ್ಗುಂಡಿಗಳಿರೋದು, ಯಾವುದು ಕಲೆಕ್ಷನ್ ಇಲ್ಲ, ಎಲ್ಲ ಹಂಗಂಗೆ ಬರ್ತಾ ಇರುತ್ತೆ, ಕಾರ್ಮಿಕರ ಮೇಲೆಲ್ಲ ಬೀಳ್ತಾ ಇರುತ್ತೆ. ನಾವು ಸುಮಾರು ಸಲ ಸಾರ್ವಜನಿಕರಿಗೆಲ್ಲ ಹೇಳಿದ್ದೀವಿ ಈ ಥರ ಮಾಡಿಕೊಡ್ರಿ ಹಂಗೆ ಹಿಂಗೆ ಅಂತ. ಆದರೆ ತುಂಬ ತೊಂದರೆ ಆಗ್ತಿದೆ ಕಾರ್ಮಿಕರಿಗೆ. ಎಲ್ಲ ಪ್ರತಿಯೊಂದು ಟಾಯ್ಲೆಟ್ ಡೈರೆಕ್ಟ್ ಇರೋದು, ಎಲ್ಲ ಗಲೀಜೆಲ್ಲ ಹೊರಗಡೆನೇ ಬರುತ್ತೆ. ಟಾಯ್ಲೆಟಿಂದ ಯಾರು ಕಲೆಕ್ಷನ್ ಕೊಟ್ಕೊಂಡಿಲ್ಲ, ನೇಮಕಕ್ಕೆ ಮಾತ್ರ ಇದ್ದಾವೆ ಫಿಟ್ ಗುಂಡಿಗಳು, ಎಲ್ಲ ಒಡೆದೋಗಿದೆ ಪೈಪ್ಗಳು, ಎಲ್ಲ ಮೋರಿ ಚರಂಡಿಗೆ ಬರುತ್ತೆ. ನಮ್ಮ ಕಾರ್ಮಿಕರು ಅದನ್ನು ಹಂಗೆ ಗುದ್ದಲಿಯಲ್ಲೇ ಬಾಚಾಕ್ತಾರೆ, ಟಾಯ್ಲೆಟನ್ನು ಹಂಗೆ ಎತ್ತಾಕ್ತಾರೆ.
ಇನ್ನು ನಗರಾಭಿವೃದ್ಧಿ ಇಲಾಖೆ ಮತ್ತು ಸ್ಥಳೀಯ ಸಂಸ್ಥೆಗಳ ಕಾನೂನುಗಳ ಪ್ರಕಾರವೇ ಹೇಳಬೇಕು ಅಂದರೆ ಸ್ವಚ್ಛತಾ ಕೆಲಸ ಮಾಡೋ ಪೌರ ಕಾರ್ಮಿಕರಿಗೆ ಕಡ್ಡಾಯವಾಗಿ ರಕ್ಷಣಾ ಸಾಧನಗಳನ್ನು ಕೊಡಬೇಕಾಗುತ್ತೆ. ಅವು ಗಮ್ ಶೂಗಳಾಗಿರಲಿ ಅಥವಾ ಕೈಗೆ ಗ್ಲೌಸ್ಗಳಾಗಿರಲಿ, ಇವನ್ನೆಲ್ಲ ಗುತ್ತಿಗೆದಾರರು ಕಡ್ಡಾಯವಾಗಿ ಪೌರ ಕಾರ್ಮಿಕರಿಗೆ ವಿತರಿಸಬೇಕು. shimoga ನಗರದಲ್ಲಿ ಕೆಲಸ ಮಾಡ್ತಿರೋ ಈ ಪೌರ ಕಾರ್ಮಿಕರಿಗೆ ನಗರಾಡಳಿತ ಇವನ್ನೆಲ್ಲ ವಿತರಿಸಿದೆ. ಆದರೆ ಅವೆಲ್ಲ ಸಂಪೂರ್ಣ ಕಳಪೆ ಮಟ್ಟದವು. ಇಲ್ಲಿನ ಕಾರ್ಮಿಕರೇ ನಮ್ಮ ಜೊತೆ ಹಂಚ್ಕೊಂಡಂಗೆ ಇವರಿಗೆ ಕೊಟ್ಟಿರೋ ಶೂಗಳು ಎಷ್ಟು ಕಳಪೆ ಗುಣಮಟ್ಟದವು ಅಂದ್ರೆ ಶೂಗಳನ್ನ ಪೂರ್ತಿ ಮಡಚಿ ಜೇಬೊಳಗೆ ಹಾಕಬಹುದು ಅಂತಾರೆ. ಆದ್ರಿಂದಲೇ ಇವರು ಇದನ್ನ ಬಳಕೆ ಮಾಡೋದನ್ನೇ ಬಿಟ್ಟಿದ್ದಾರೆ. ಹೇಳಬೇಕು ಅಂದ್ರೆ ನಗರಾಡಳಿತ ಈ ಕೆಲಸಗಾರರಿಗೆ ಅರಿವು ಮೂಡಿಸೋ ಕೆಲಸ ಮಾಡಬೇಕು. ಆದರೆ ಇವರಿಗೆ ಕೊಟ್ಟಿರೋ ಸಾಧನೆಗಳೇ ಕಳಪೆ ಆಗಿರುವಾಗ ಇನ್ನು ಅರಿವು ಮೂಡಿಸುವಷ್ಟು ಪುರುಸೊತ್ತು ಇವರಿಗೆ ಎಲ್ಲಿಂದ ಬರಬೇಕು? ನೋಡಿದ್ರಲ್ಲ ಎಂಥ ದುಸ್ತರವಾದ ಜಾಗದಲ್ಲಿ ಈ ಪೌರ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಒಂದು ಕಡೆ ಈ ಥರದ ಒಂದು ಜಾಗದಲ್ಲಿ ಕೆಲಸ ಮಾಡೋದಲ್ಲದೆ ಸಂಬಳ ಇಲ್ಲದೆ ಕಷ್ಟಪಡೋದೊಂದು ಕಡೆ, ಹಾಗೆ ಇದಕ್ಕೆ ಸಂಬಂಧಪಟ್ಟವರು ಹಾಗೂ ಅಧಿಕಾರಿಗಳು ಈ ಬಗ್ಗೆ ತಮ್ಮ ಅಭಿಪ್ರಾಯನ ಹಂಚ್ಕೊಂತಾರೆ. ಅದಕ್ಕೂ ಮುಂಚೆ ಒಂದು ಚಿಕ್ಕ break. Welcome back to Suddi call centre. ವೀಕ್ಷಕರೇ, ಇಂಥ ಒಂದು ದುಸ್ತರವಾದ ಬದುಕನ್ನು ಬದುಕ್ತಿರ್ತಕ್ಕಂಥ ಪೌರ ಕಾರ್ಮಿಕರ ವಿಚಾರವಾಗಿ ಇದಕ್ಕೆ ಸಂಬಂಧಪಟ್ಟವ್ರು ಏನು ಹೇಳ್ತಾರೆ, ಹಾಗೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಅಭಿಪ್ರಾಯ ಏನು, ಬನ್ನಿ ನೋಡ್ಕೊಂಬರೋಣ. ಇಷ್ಟೊತ್ತು ನೀವು ನೋಡಿದಂತೆ ಇಲ್ಲಿನ ನಗರಾಡಳಿತ shimoga ಪೌರ ಕಾರ್ಮಿಕರ ವಿಚಾರದಲ್ಲಿ ತೋರಿಸಿರೋ ನಿರ್ಲಕ್ಷ್ಯ ಮತ್ತು ವೇತನ ನೀಡದಿರೋ ವಿಚಾರದಲ್ಲಿ ಇಲ್ಲಿನ ಪೌರ ಕಾರ್ಮಿಕರು ಈಗಾಗಲೇ ಹಲವಾರು ಬಾರಿ ನಾನಾ ರೀತಿಯಲ್ಲಿ ಹೋರಾಟ ನಡೆಸಿದ್ದಾರೆ. ಹಲವಾರು ವರ್ಷಗಳಿಂದ ಇಲ್ಲಿನ ಪೌರ ಕಾರ್ಮಿಕರ ಪರವಾಗಿ ಹೋರಾಟ ಮಾಡಿಕೊಂಡು ಬಂದಿರುವಂಥ ಭಾನುಪ್ರಸಾದ್ ಅವರ ನೇತೃತ್ವದಲ್ಲಿ ನಡೆದ ಹೋರಾಟ shimoga ಜನತೆಗೆ ತುಂಬಾ ಚೆನ್ನಾಗಿ ಗೊತ್ತಿದೆ.
ಅದರಂತೆ ದಿನಾಂಕ 4/10/2016 ಮಂಗಳವಾರ ವೇತನ ವಿಳಂಬದ ವಿಚಾರದಲ್ಲಿ ಗುತ್ತಿಗೆ ಪೌರಕಾರ್ಮಿಕರ ಪರವಾಗಿ ನ್ಯಾಯ ಕೇಳೋದಕ್ಕೆ ಅಂತ MRHS ಸಂಘಟನೆಯ ಮುಖಂಡರಾದ ಭಾನುಪ್ರಸಾದ್ ಹೋಗಿದ್ದಕ್ಕೆ ಇವರಿಗೆ ಗೂಂಡಾಗಳನ್ನು ಬಿಟ್ಟು ಕಾರ್ಮಿಕರ ಪರವಾಗಿ ಹೋರಾಟ ಮಾಡದಂತೆ ಬೆದರಿಸುವ ಕೆಲಸ ಕೂಡ ನಡೆದಿದೆ.
ಆಗಸ್ಟ್ ತಿಂಗಳಲ್ಲಿ ಸರ್ಕಾರ ವೇತನ ಪರಿಷ್ಕರಣೆ ಮಾಡಿ 14,040 ರೂಪಾಯಿ ಕೊಡಬೇಕು ಪ್ರತಿ ಒಬ್ಬ ಕಾರ್ಮಿಕನಿಗೂ ಅಂತ ಹೇಳಿ ಆದೇಶ ಮಾಡಿದೆ. ಈ ಆದೇಶಾನುಸಾರ ಕೊಡಿ ಅಂತ ಅಂದ್ಬಿಟ್ಟು ಕೇಳಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಅಧಿಕಾರಿಗಳು ಅಂದರೆ ಆಯುಕ್ತರು, ಆಮೇಲೆ ಮೇಯರವರು SK Mariyappa ಅವರು, ಇವರೆಲ್ಲರೂ ಕೂಡ ಕಾರ್ಮಿಕರು ಭಾವನೆಯನ್ನು ಕೇಳ್ಕೊಳ್ಳೋ ಮಟ್ಟದಲ್ಲಿ ಇರಲಿಲ್ಲ. ಬದಲಾಗಿ ಅವರನ್ನು ಅವರ ಒಂದು ಚೇಂಬರಿಂದನೇ ಆಚೆ ಕಳಿಸತಕ್ಕಂಥ ವ್ಯವಸ್ಥೆ ಮಾಡಿದ್ರು. ಭಾಳ ಗಲಾಟೆ ಮಾಡಿದ್ರು. ಮಾದಿಗ ಆದರೆ ಏನೋ, ಮಾದಿಗ ಅಂತ ಅಂದ್ಬಿಟ್ಟು ನೀವು ಬಂದು ಮಾತಾಡೋದು ಬೇಡ, ಅಥವಾ ಇನ್ನೊಬ್ಬ ಆದ್ರೇನು, ಯಾವನಾದರೆ ನನಗೇನೋ, ಆಚೆ ಕಡೆ ಹೋಗೋ ನೀನು ಫಸ್ಟು, ಏಕವಚನದಲ್ಲೇ ಹೋಗೋ ಬಾರೋ ಅಂತಲೇ ಮಾತಾಡಿದ್ದಾರೆ. ಬಿಟ್ಟರೆ ಯಾವುದೇ ರೀತಿ ಗೌರವ ಕೊಟ್ಟಂತೂ ನಮ್ಮ ಕಾರ್ಮಿಕರಿಗಾಗಲಿ ನಮಗಾಗಲಿ ಯಾವುದೇ ರೀತಿ ಗೌರವ ಕೊಡಲಿಲ್ಲ. ಆ ಕೂಡಲೇ ಅವರಿಗೆ ನಾವು ವಿರೋಧ ವ್ಯಕ್ತಪಡಿಸಿ ತಕ್ಷಣವೇ ನಾವು ಅಲ್ಲೇ 3 ದಿವಸ ಕೆಲಸ ನಿಲ್ಲಿಸಿ ನಾವು ಇದು ಒಂದು ಹೋರಾಟ ಮಾಡಿದ್ವಿ. 3 ದಿವಸ ಕೆಲಸ ನಿಲ್ಲಿಸಿ ಹೋರಾಟ ಮಾಡಿ ಪತ್ರಿಕೆಗಳಲ್ಲೆಲ್ಲ ಬಂದಿದೆ, ಎಲ್ಲರಿಗೂ ಗೊತ್ತಾಗಿದೆ. ಆದರೆ ಪೊಲೀಸ್ ಇಲಾಖೆ ಮಾತ್ರ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಕ್ರಮ ಜರುಗಿಸಿಲ್ಲ. ಅವ್ರಿಗೆ ಕಂಪ್ಲೇಂಟು ಕೊಟ್ಟಿದ್ದೀವಿ, ಏನೇ ಮಾಡಿದ್ರು ಅದನ್ನು ದಾಖಲಾಗೋಕ್ಕೆ ಅವಕಾಶ ಕೊಡ್ತಿಲ್ಲ. ಸ್ವತಃ SP ಅವರೇ ನಮ್ಮ ಹತ್ರ ಪರ್ಸನಲಾಗಿ ಹೇಳ್ಕೊಳ್ತಾರೆ, ಏನಂತ ಅಂದರೆ ನಾವು ಒತ್ತಡದಲ್ಲಿದ್ದೀವಿ ಅಂತ ಹೇಳ್ತಾರೆ. ಅಂದರೆ ಯಾರು ಒತ್ತಡ ಅಂತಂದರೆ ಅದನ್ನು ಹೇಳೋಕ್ಕೆ ರೆಡಿ ಇಲ್ಲ. ಬಟ್ ನಮಗೆ ಅನಿಸ್ದಂಗೆ ಇದು ಬಹುಶಃ MLA ಅವ್ರ ಒತ್ತಡ ಇದೆ, ಲೋಕಲ್ shimoga MLA ಒತ್ತಡ ಇದೆ ಅನ್ನೋದು ಭಾಳ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗಿದೆ. ಅಟ್ರಾಸಿಟಿ ಕೇಸನ್ನು ಅಷ್ಟು ಗಂಭೀರವಾಗಿ ಇವರು ಪರಿಗಣಿಸಿಲ್ಲ. ಸೊ ಅದನ್ನು ನಾವು ಖಂಡಿಸ್ತೀವಿ.
ಹಾಗೆ ಈ ವಿಚಾರದಲ್ಲಿ ಹೋರಾಟ ಮಾಡಿದ ಕಾರ್ಮಿಕರಿಗೆ ಮೇಯರ್ SK Mariyappa ಮತ್ತು ಆಯುಕ್ತರಾದ ತುಷಾರ್ಮಣಿ ಇವರು ಸುಮಾರು 48 ಕಾರ್ಮಿಕರನ್ನ ಕೆಲಸದಿಂದ ತೆಗೆದುಹಾಕಿದ್ದಾರೆ ಕೂಡ. ಹೇಳಬೇಕು ಅಂದ್ರೆ ಹೀಗೆ ಕೆಲಸದಿಂದ ತೆಗೆದುಹಾಕುವಂತಿಲ್ಲ. ಆದರೆ ಇವರು ಯಾರೂ ಸಹ ಕಾಯಂ ಕೆಲಸಗಾರರಲ್ಲದ ಕಾರಣ ಇವರನ್ನ ಪ್ರಶ್ನೆ ಕೇಳಿದ್ರೆ ಯಾವಾಗಂದ್ರೆ ಅವಾಗ ತೆಗೆದುಹಾಕೋದು ಇಲ್ಲಿನ ಅಧಿಕಾರಿಗಳಿಗೆ ಮಾಮೂಲು. ಇಲ್ಲಿನ ಕಾರ್ಮಿಕರು ಇವತ್ತಿಗೂ ಈ ವಿಚಾರದಲ್ಲಿ ಅಧಿಕಾರಿಗಳನ್ನ ಎದುರಿ ಹಾಕಿಕೊಳ್ಳೋ ವಿಚಾರದಲ್ಲಿ ಹಿಂದೇಟು ಹಾಕ್ತಿದ್ದಾರೆ. ಆದರೆ ಇಲ್ಲಿನ ಕಾರ್ಮಿಕ ಮುಖಂಡರು ಸೇರಿದಂತೆ ಎಲ್ಲ ಕಾರ್ಮಿಕರ ಬೇಡಿಕೆ ಇಷ್ಟೇ, ಕಾರ್ಮಿಕರ ಪುನರ್ವಸತಿಗಾಗಿ ವಿಶೇಷ ಪ್ಯಾಕೇಜುಗಳನ್ನು ನೀಡುವ ಮೂಲಕ ಅವರ ಸಬಲೀಕರಣವಾಗಬೇಕು. ಮಾಡೋ ಕೆಲಸಕ್ಕೆ ಸರಿಯಾದ ವೇತನ ಏನಾದರೂ ಸಿಗ್ತಾ ಇದೆಯಾ ಅಂತ?
ಇಲ್ಲ ಸರ್, ಅವರು ವೇತನ ಅಂತಂದರೆ ಈಗ ಆಲ್ರೆಡಿ ಅವ್ರು ಕೆಲಸ ಮಾಡ್ತಾ ಇರತಕ್ಕಂಥದ್ದೇ ಭಾಳ ಕಷ್ಟವಾದ ಕೆಲಸ ಅದು. ಆ ಕಷ್ಟವಾಗಿರತಕ್ಕಂಥ ಕೆಲಸಕ್ಕೆ ಅವರು ಸರಿಯಾದ ವೇತನ ಕೊಡ್ತಾ ಇಲ್ಲ. ಆಮೇಲೆ ಈ ಹಿಂದೆನೂ ಅಷ್ಟೇ ಸಾಕಷ್ಟು ಬಾರಿ ನಾವು ಆ ವೇತನ ಪರಿಷ್ಕರಣೆ ಮಾಡಿ ಮಾಡಿ ಅಂತ ತುಂಬಾ ಕೇಳ್ಕೊಂಡಿದ್ದೀವಿ. ಹೈಕೋರ್ಟ್ಗೆ ಹಾಕೊಂಡಾಗ ಹೈಕೋರ್ಟ್ ಅಲ್ಲಿಂದ ಆದೇಶ ಮಾಡಿ 2014ಕ್ಕೆ ಒಂದು ಆದೇಶನ ಹೊರಡಿಸಿದೆ.
ಈ ಗುತ್ತಿಗೆ ಪದ್ಧತಿಯನ್ನು ಕೂಡಲೇ ರದ್ದು ಮಾಡಬೇಕು, 6 ತಿಂಗಳೊಳಗೆ ರದ್ದು ಮಾಡಿ ಇವರನ್ನು ಪರ್ಮನೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೆ ಭಾಳ ಕ್ಲಿಯರಾಗಿ ನಿರ್ದೇಶನ ಕೊಟ್ಟಿದೆ. ರಾಜ್ಯ ಮಟ್ಟದಲ್ಲಿ ಒಂದು ಬೃಹತ್ ಹೋರಾಟ ಮಾಡಿದ ಮೇಲೆ ಸರ್ಕಾರ ಈ ವಿಚಾರದಲ್ಲಿ ಸ್ವಲ್ಪ 2017ಕ್ಕೆ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿದೆ. ಆಮೇಲೆ ಇಲ್ಲಿವರೆಗೂ mahanagar pallike ಆಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಅಧಿಕಾರಿಗಳು ಕೂಡ ಇವರಿಗೆ ಉಚಿತವಾಗಲಿ ಅಟ್ಲೀಸ್ಟ್ ಒಂದು ವೈದ್ಯಕೀಯ ಸೇವೆಗಳನ್ನು ಕೊಡತಕ್ಕಂಥ ಒಂದು ಮನೋಭಾವನೆಯೂ ಕೂಡ ಇಟ್ಕೊಳ್ಳಿಲ್ಲ. ಇವರೆಲ್ಲರಿಗೂ ಪರ್ಮನೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ಕಾರನೂ ಕೂಡ ಆದೇಶ ಮಾಡಿದೆ. ಆದರೆ ಈ ವಿಚಾರದಲ್ಲಿ ಅಧಿಕಾರಿಗಳು ಯಾವ ರೀತಿ ಪಾತ್ರ ವಹಿಸ್ತಾ ಇದ್ದಾರೆ ಅಂತಂದರೆ, ಎಲ್ಲಿ ಪರ್ಮನೆಂಟು ಮಾಡತಕ್ಕಂಥ ಸಂದರ್ಭ ಬಂದಾಗ ಅವರ ಸಂಬಂಧಿಕರಿಗೆ ಬೇಕಾಗಿರತಕ್ಕಂಥ ಅವ್ರ ಮಕ್ಕಳಿಗೆ ಅಂಥವ್ರದ್ದು ಹೆಸರುಗಳನ್ನ ಇವರು ಶಿಫಾರಸು ಮಾಡಿ ಸರ್ಕಾರಕ್ಕೆ ಕಳಿಸತಕ್ಕಂಥ ಇದನ್ನು ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಸೊ ಇದು ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ, ಯಾರು ಕರೆಕ್ಟಾಗಿ ಇಲ್ಲಿವರೆಗೂ ಇಷ್ಟು ವರ್ಷದಲ್ಲಿ ಕೆಲಸ ಮಾಡ್ಕೊಂಡು ಬಂದರೆ ಅವರಿಗೆ ಆ ನಿಯಮಗಳನ್ನು ಅನ್ವಯಿಸುವಂಗೆ ಕೆಲಸ ಕೊಡಿ. ಅಂದರೆ 10 ವರ್ಷದ ಅವರು PF ಕಟ್ಟಿರ್ತಾರೆ, ESI ಇರ್ತೈತೆ, ಆ ಎಲ್ಲ ದಾಖಲೆಗಳನ್ನು ಆಧಾರದ ಮೇಲೆ ಆಧಾರವಾಗಿಟ್ಟುಕೊಂಡು ಅವರಿಗೆ ಪರ್ಮನೆಂಟ್ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಮಧ್ಯವರ್ತಿಗಳ ಹಾವಳಿ ಇವತ್ತು ಜಾಸ್ತಿ ಆಗಿರೋದ್ರಿಂದ, ಅಂದರೆ ಈ ಗುತ್ತಿಗೆದಾರರು ಮತ್ತು ಗುತ್ತಿಗೆದಾರರ ಜೊತೆಯಲ್ಲಿರತಕ್ಕಂಥ ಸಬ್ ಕಾಂಟ್ರಾಕ್ಟರ್ಸು ಅವರು ಕೂಡ ಇವತ್ತು ಸಬ್ ಕಾಂಟ್ರಾಕ್ಟರ್ಸು ಕೂಡ ಈ ಕೆಲಸದಲ್ಲಿ ಏನು ಮಾಡ್ತಾಯಿದ್ದಾರೆ ಅಂದರೆ ಲಾಭನ ನೋಡ್ತಾ ಇದ್ದಾರೆ ಬಿಟ್ಟರೆ ಯಾವುದೇ ರೀತಿ ಇವ್ರಿಗೆ ಅನುಕೂಲಗಳನ್ನ ಮಾಡಿಕೊಡ್ಬೇಕು, ಅವ್ರ ಸಂಬಳನ ಅವ್ರಿಗೆ ಕರೆಕ್ಟಾಗಿ ತಲುಪಿಸ್ಬೇಕು ಅನ್ನೋ ಮನೋಭಾವನೆ ಯಾರಿಗೂ ಇಲ್ಲ.
ನೋಡಿ, ಕಾರ್ಮಿಕರ ವಿಚಾರವಾಗಿ ಹೋರಾಟ ನಡೆಸಿದಾಗ ಅಲ್ಲಿನ ಆಯುಕ್ತರು ನಡೆದುಕೊಂಡ ರೀತಿಯನ್ನ. ಇನ್ನು ಇವರ ವಿಚಾರದಲ್ಲಿ ಇಲ್ಲಿನ ರಾಜಕಾರಣಿಗಳು ಪಕ್ಷಭೇದ ಮರೆತು ಕಾರ್ಮಿಕರ ಸಂಪೂರ್ಣ ಏಳಿಗೆಗಾಗಿ ಮುಂದಿನ ದಿನದಲ್ಲಿ ಶ್ರಮವಹಿಸಬೇಕು ಅಂತ ಸುದ್ದಿವಾಹಿನಿಯ suddi call center ಮುಂದಿನ ದಿನಗಳಲ್ಲಿ ಒತ್ತಡ ಹೇರಲಿದೆ. ನೋಡಿದ್ರಲ್ಲ ವೀಕ್ಷಕರೇ, shimoga ಮಹಾನಗರ ಪಾಲಿಕೆಯ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಪೌರ ಕಾರ್ಮಿಕರ ಒಂದು ದುಸ್ತರವಾದ ಬದುಕನ್ನು. ಇನ್ನು ಇವರ ಸಂಬಳದ ವಿಚಾರದಲ್ಲಾಗಲಿ ಸೌಲಭ್ಯಗಳ ವಿಚಾರದಲ್ಲಾಗಲಿ ಹೋರಾಟ ಮಾಡೇ ತಮ್ಮ ಹಕ್ಕನ್ನು ಚಲಾಯಿಸಬೇಕಾದಂಥ ಒಂದು ದುಸ್ತರವಾದ ಬದುಕು ಇಲ್ಲಿದೆ. ಇನ್ನು ಸುದ್ದಿ ಟಿವಿಯ suddi call center ಇವರ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಬೆಳಕು ಚೆಲ್ಲಿ ಇವರಿಗೊಂದು ಸಾಮಾಜಿಕ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಕೆಲಸ ನಡೆಸಲಿದೆ. Suddi TV, ನಾವು ಸುಳ್ಳು ಹೇಳಲ್ಲ.